ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Padma purana ದಲ್ಲಿ ಬರುವಂತಹ ಒಂದು ಆಖ್ಯಾನ. ಒಬ್ಬ ನರೋತ್ತಮ, ಒಳ್ಳೆಯ ಚೆನ್ನಾಗಿ ಅಧ್ಯಯನ ಮಾಡಿರುವಂಥವನು, ವೇದಶಾಸ್ತ್ರಗಳ ಅರಿವು ಚೆನ್ನಾಗಿರುವಂಥವನು, ತಲಸ್ಪರ್ಶಿಯಾದ ಪಾಂಡಿತ್ಯ, ವೇದ ವೇದಾಂಗಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿದಂಥವನು, ಪುಸ್ತಕದ ವಿದ್ಯೆ ಪೂರ್ಣವಾಗಿ ಮಸ್ತಕದಲ್ಲಿರುವಂಥದ್ದು, ಒಳ್ಳೆಯ ಜ್ಞಾನವನ್ನ ಪಡೆದಿರುವಂಥವನು. ಆದರೆ ಜ್ಞಾನ ಇದೆ, ಅನುಭವದ ಕೊರತೆ ಇಂದ ಅವನಿಗೆ ಅದರ ಪೂರ್ಣವಾದ ಲಾಭ ಪಡೆದುಕೊಂಡಿಲ್ಲ. ಮನೆಯಲ್ಲಿ ಬಹಳ ವಯಸ್ಸಾಗಿರುವಂತಹ ಮುಪ್ಪಿನ ತಂದೆ ಮತ್ತು ತಾಯಿ ಇದ್ದಾರೆ. ಈ ನರೋತ್ತಮನಿಗೆ ಬೇಗ ಸಿದ್ಧಿಯನ್ನ ಪಡೀಬೇಕು, ಬೇಗ ಫಲವನ್ನ ಪಡೀಬೇಕು ಅನ್ನುವಂತಹ ತವಕ. ಹಾಗಾಗಿ ಹಣ್ಣು ಹಣ್ಣಾಗಿರುವಂತಹ ಬಹಳ ವಯಸ್ಸಾಗಿರುವಂತಹ ತಂದೆ ತಾಯಿಯ ಸೇವೆಯನ್ನ ಮಾಡ್ತಾ ನಾನು ಇಲ್ಲೇ ಇದ್ದು ಬಿಟ್ರೆ ಆಧ್ಯಾತ್ಮಿಕವಾದ ಸಾಧನೆ ಆಗೋದಿಲ್ಲ. ಹಾಗಾಗಿ ನಾನು ಕಾಡಿಗೆ ಹೋಗೋಣ, ಕಾಡಿಗೆ ಹೋಗಿ ಅಲ್ಲಿ ಸಾಧನೆಯನ್ನ ಮಾಡೋಣ ಅಂತ ಹೇಳಿ ಮನೆಯಲ್ಲಿ ಬಹಳ ಜನ ಹೇಳಿದ್ರು ಹೋಗ್ಬೇಡ ಅಂತ. ಆದ್ರೂ ಕೇಳಲಿಲ್ಲ. ನನ್ನ ತಪಸ್ಸಿಗೆ ವಿಘ್ನ ಮಾಡಬೇಡಿ ಅಂದ. ಮನೆಯನ್ನ ಬಿಟ್ಟ ಹೊರಟಿದ್ದಾನೆ ಕಾಡಿಗೆ.
ಕಾಡಿಗೆ ಬಂದಿದ್ದಾನೆ. ಭಯಂಕರವಾಗಿರುವಂತಹ ಅರಣ್ಯ, ಈಗಿನ ಹಾಗಲ್ಲ, ಬಹಳ ನಿಬಿಡವಾಗಿರುವಂತಹ ಅರಣ್ಯ, ಪ್ರಾಣಿ ಪಕ್ಷಿಗಳಿಂದ ಕೂಡಿರುವಂಥದ್ದು, ದುರ್ಗಮವಾಗಿರುವಂಥದ್ದು, ನದಿಯಿಂದ ಕೂಡಿರುವಂತಹ ಆ ಕಾಡಿನಲ್ಲಿ ವಿಶೇಷವಾಗಿ ಈ ನರೋತ್ತಮ ತಪಸ್ಸನ್ನ ಆಚರಣೆ ಮಾಡಿದ್ದಾನೆ. ಉಗ್ರವಾಗಿರುವಂತಹ ತಪಸ್ಸು, ನಿರಂತರವಾಗಿ ಭಗವಂತನ ಆರಾಧನೆ, ಜಪವನ್ನ ಮಾಡಿದ್ದಾನೆ. ಕೆಲ ಕಾಲ ಕಳೆಯಿತು. ಏನು ತಪಸ್ ಮಾಡಬೇಕು ಅಂತ ಬಂದಿತ್ತಲ್ಲ, ಆ ತಪಸ್ಸಿನ ಉತ್ಸಾಹ, ಭರ ಅದು ಇಳಿದಿರುವಂಥದ್ದು. ಎಚ್ಚರ ಆದ ಮೇಲೆ ತೀರ್ಥಯಾತ್ರೆಯನ್ನ ಮಾಡೋಣ, ತೀರ್ಥಯಾತ್ರೆಯನ್ನ ಮಾಡಿ ನಾನು ಪುಣ್ಯವನ್ನ ಗಳಿಸೋಣ ಅಂತ ಹೇಳಿ ತೀರ್ಥಯಾತ್ರೆ ಮಾಡಬೇಕು ಅಂತ ಹೊರಟ. ಹೊರಟಂತಹ ಸಂದರ್ಭದಲ್ಲಿ ಇವನು ಹೋಗುವಂತಹ ದಾರಿಯಲ್ಲಿ ಮರದ ಮೇಲೆ ಕೂತಿದ್ದಂತಹ ಒಂದು ಹಕ್ಕಿ ಈ ನರೋತ್ತಮನ ನೆತ್ತಿಯ ಮೇಲೆ ಹಿಕ್ಕಿಯನ್ನ ಹಾಕಿತು. ಇವನಿಗೆ ಬಹಳ ಕೋಪ ಬಂತು. ಆ ಹಕ್ಕಿಯನ್ನ ಒಂದ್ಸಾರಿ ತನ್ನ ಕೆಟ್ಟ ಕಣ್ಣಿನಿಂದ ನೋಡಿದ್ದಾನೆ. ಕೆಂಪಾಗಿರುವಂತಹ ಕಣ್ಣು, ಆ ಕಣ್ಣಿಂದ ಅದನ್ನು ನೋಡಿದ್ದಾನೆ. ಅದು ಕಣ್ಣೆತ್ತಿ ನೋಡಿದ ಕೂಡಲೇ ಸುಟ್ಟು ಭಸ್ಮ ಆಗಿ ಹೋಯಿತು. ಆ ಕೋಪದ ತಾಪ ಆ ಪಕ್ಷಿ ತಡೆದುಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಹಕ್ಕಿ ಸತ್ತು ಬಿದ್ದಿರುವಂಥದ್ದನ್ನು ನೋಡ್ದ ನರೋತ್ತಮನಿಗೆ ಮನಸ್ಸಿನಲ್ಲೇ ಆನಂದ. ಓಹೋ, ನಾನು ಮಾಡಿರುವಂತಹ ತಪಸ್ಸು ಒಳ್ಳೆ ಚೆನ್ನಾಗಿ ಸಿದ್ಧಿಯಾಗಿದೆ, ಯಾಕೆ ಪಕ್ಷಿ ಸತ್ತೋಯ್ತಲ್ಲ ನಾನು ನೋಡಿದ ಕೂಡಲೇ ಅಂತ ಮನಸ್ಸಿನಲ್ಲೇ ಸಂತೋಷಪಟ್ಟ. ಅಲ್ಲಿಂದ ಹೊರಟ. ದಾರಿಯಲ್ಲಿ ಒಂದು ಪುಣ್ಯ ತೀರ್ಥ, ಅಲ್ಲಿ ಸ್ನಾನ ಮಾಡಿದ್ದಾನೆ. ಸ್ನಾನ ಮಾಡಿದ ಮೇಲೆ ತನ್ನ ಬಟ್ಟೆಗಳನ್ನೆಲ್ಲ ಅಲ್ಲಿ ಹಾಕಿದ್ದಾನೆ. ನೀರಿನಲ್ಲಿ ಸ್ನಾನ ಮಾಡ್ದ, ಬಟ್ಟೆಯಲ್ಲಿ ನೆನೆಸ್ದ, ಶುದ್ಧ ಮಾಡಿಕೊಂಡ. ಅದಾದ ಮೇಲೆ ಮನಸ್ಸಿನಲ್ಲೇ ಅಹಂಕಾರ ಬೆಳೀತಾ ಇದೆ. ಓಹೋ, ನಾನ್ ನೋಡಿದ ಕೂಡಲೇ ಪಕ್ಷಿ ಸತ್ತೋಗ್ಬಿಟ್ಟಿದೆ, ಅಷ್ಟು ಸಿದ್ಧಿ ಆಗ್ಬಿಟ್ಟಿದೆ ಅಂತ ಅನ್ಕೊಂಡ ಮನಸ್ಸಿನಲ್ಲೇ. ಸ್ವಲ್ಪ ದೂರ ಹೊರಟ. ಹೊರಟಂತಹ ಸಂದರ್ಭದಲ್ಲಿ ಮಂದಾಕಿನಿ ಗಂಗಾದೇವಿ ಹರಿತಾ ಇರುವಂತಹದ್ದು ನದಿ ಕಾಣಿಸಿದೆ. ಬಹಳ ಸಂತೋಷ ಅನಿಸ್ತು. ಗಂಗಾ ನದಿ ಸ್ನಾನ ಮಾಡೋಣ ಅಂತ ಹೇಳಿ ಸ್ನಾನ ಮಾಡ್ದ. ಸ್ನಾನ ಮಾಡಿದ ಮೇಲೆ ಬಟ್ಟೆಯನ್ನ ಹಿಂಡಿ ಗಾಳಿಗೆ ಹಾರಿಬಿಟ್ಟ, ಒಣಗಲಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಗಾಳಿಗೆ ಬಟ್ಟೆ ನಿಲ್ತಾನೇ ಇಲ್ಲ, ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ಆ ಸಂದರ್ಭದಲ್ಲಿ ಇವನಿಗೆ ಮನಸ್ಸಿನಲ್ಲೇ ಕೋಪ ಬಂತು. ಓ, ನನ್ ಬಟ್ಟೆ ಒಣಗ್ತಾನೆ ಇಲ್ಲಲ್ಲ, ಎಷ್ಟು ಗಾಳಿ ಬರ್ತಾ ಇದೆ ಅಂತ ಹೇಳಿ ಆಕಾಶದ ಕಡೆ ನೋಡ್ದ.
ಎಷ್ಟು ಗಾಳಿ ಬರ್ತಾ ಇದೆ ಅಲ್ಲ. ಆ ಸಂದರ್ಭದಲ್ಲಿ ಆಕಾಶವಾಣಿ ಆಗ್ತಾ ಇದೆ. ಹಕ್ಕಿಯನ್ನ ಕೆಕ್ಕರಿಸಿಕೊಂಡು ಕೆಟ್ಟ ದೃಷ್ಟಿಯಿಂದ ಸಿಟ್ಟಿನಿಂದ ನೋಡಿದ ಕೂಡಲೇ ಹಕ್ಕಿ ಸತ್ತೋಯ್ತು. ಆ ಸಂದರ್ಭದಲ್ಲೇ ನೀನು ಗಳಿಸಿರುವಂತಹ ಅಲ್ಪ ಪ್ರಮಾಣದ ಪುಣ್ಯ ಅಹಂಕಾರದಿಂದ ಎಲ್ಲ ಸುಟ್ಟು ಹೋಗಿದೆ ಅಂತ ಹೇಳಿ ಅಶರೀರವಾಣಿಯಾಗಿದೆ. ಇಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತು ಅಶರೀರವಾಣಿ. ಅಹಂಕಾರದಿಂದ ಅಧಪ್ಪತನದ ದಾರಿಯನ್ನು ತುಳಿತಾ ಇದ್ದೀಯಾ, ಇಲ್ಲ ನೀ ಉದ್ಧಾರ ಆಗಬೇಕು ಅಂತ ನಿನಗೇನಾದ್ರೂ ಮನಸ್ಸಿದ್ರೆ ಮೂಕ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನ ಹೋಗಿ ಕಾಣು. ಹೆಸರು ಮಾತ್ರ ಮೂಕ, ಅವನಿಗೆ ಮಾತಾಡ್ಲಿಕ್ಕೆ ಬರುವಂಥದ್ದು. ಇವನು ಬೇರೆ ದಾರಿ ಇಲ್ಲ, ಯಾಕೆ ಜ್ಞಾನ ಪಡಿಲೇಬೇಕು, ಆಗ್ಲಿ ಅಂದ ಹೊರಟ. ದಾರಿಯಲ್ಲೆಲ್ಲ ಕೇಳ್ಕೊಂತ ಹೊರಟ. ಮೂಕ ಅಂದ್ರೆ ಯಾರು, ಎಲ್ಲಿರ್ತಾನವನು, ಇವನಿಗೆ ಗೊತ್ತಿಲ್ಲಲ್ಲ, ಎಲ್ಲರನ್ನು ಕೇಳ್ತಾ ಹೊರಟ. ಬರುವಂತಹ ಸಂದರ್ಭದಲ್ಲಿ ಯಾರೋ ಒಬ್ರು ತೋರಿಸಿದ್ರು, ನೋಡ್ರಿ ಇದೇ ಮೂಕನ ಮನೆ. ಬಾಗಿಲ ಬಳಿ ನಿಂತು ಕೂದ, ಮೂಕ ಅಂದ್ರೆ ಯಾರು, ನಾನು ಬಂದಿದ್ದೇನೆ, ಒಳ್ಳೆಯ ಜ್ಞಾನಿ ತಪಸ್ವಿ ಅನ್ಕೊಂಡ. ಒಳಗಿನಿಂದ 2 ನಿಮಿಷ ಆದ್ರೂ 10 ನಿಮಿಷ ಆದ್ರೂ ಏನು ಮಾತೇ ಬರ್ಲಿಲ್ಲ. ಇವನ್ ಕೂಗಿ ಕೂಗಿ ಸುಮ್ಮನಾದ. ಸ್ವಲ್ಪ ಹೊತ್ತಾದ್ಮೇಲೆ ಒಂದು ದನಿ ಬಂತು. ಆ ದನಿಯಲ್ಲಿ ಹೇಳ್ತಾ ಇದ್ದಾನೆ, ನಾನು ಈಗ ದೇವ್ರ ಪೂಜಾ ಮಾಡ್ತಾ ಇದ್ದೀನಿ. ಆ ಮೂಕ ಹೇಳ್ತಾನೆ, ಸಾಮಾನ್ಯವಾದ, ಅತೀ ಸಾಮಾನ್ಯವಾದ ವ್ಯಕ್ತಿ, ಅವನ ಬಾಯಲ್ಲಿ ಬಂದಿರುವಂಥದ್ದು. ನಾನೀಗ ದೇವ್ರ ಪೂಜಾ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಬಾಗಿಲ ಹತ್ರನೇ ಕಾಯ್ತಾ ಇರು. ಈ ನರೋತ್ತಮನಿಗೆ ಬಹಳ ಸಿಟ್ಟು ಬಂದ್ಬಿಡ್ತು. ಅಲ್ರಿ, ನಾನು ಇಷ್ಟೆಲ್ಲ ತಿಳ್ಕೊಂಡವನು, ಒಳ್ಳೆಯ ತಪಸ್ವಿ ಜ್ಞಾನಿ, ತಂತಾನೇ ಹೇಳ್ಕೊಂಡ್ಬಿಟ್ಟಿರ್ತಾನೆ, ನಾನು ಇವನ್ ಮನೆ ಬಾಗಿಲನ್ನ ಕಾಯ್ಬೇಕಾ ಅಂತ ಕೆಂಪಾಗಿರುವಂತಹ ಕಣ್ಣಿನಿಂದ, ಉರಿ ಉರಿ ಕಣ್ಣಿನಿಂದ ನೋಡ್ತಾ ಇದ್ದಾನೆ. ಏನ್ ಮಾಡಬೇಕು ತೋಚ್ತಾ ಇಲ್ಲ. ಆ ಸಂದರ್ಭದಲ್ಲಿ ಒಳಗಿನಿಂದ ಆ ವ್ಯಕ್ತಿ ಹೊರಗಡೆ ಬರ್ತಾನೆ. ಬಂದು ಹೇಳ್ತಾನಂತೆ, ಹಾಗ್ಯಾಕೆ ಸಿಟ್ಟು ಮಾಡ್ಕೊಳ್ತಾ ಇದ್ದೀಯಾ? ನೀ ಸಿಟ್ಟು ಮಾಡ್ಕೊಂಡ್ ಕೂಡ್ಲೆ ನಿನ್ನ ದೃಷ್ಟಿಯಿಂದ ಸತ್ ಹೋಗ್ಲಿಕ್ಕೆ ನಾನು ಪಕ್ಷಿಯಲ್ಲ, ಹಕ್ಕಿಯಲ್ಲ. ನಿನ್ನ ಜ್ಞಾನ ಇದೆ ಅಲ್ಲ, ಅಲ್ಪವಾದದ್ದು, ಬುದ್ಧಿ ಅಲ್ಪವಾಗಿರುವಂಥದ್ದು, ಅದನ್ನ ಶುದ್ಧಿ ಮಾಡ್ಕೊಳ್ಳಬೇಕು.
ನಾನು ಕಾಡಿನಲ್ಲಿ, ಇವನು ಮನಸ್ಸಿನಲ್ಲಿ ಅನಿಸ್ತಾ ಇದೆ ಇವನಿಗೆ, ಅಲ್ಲ ನಾನು ಕಾಡಿನಲ್ಲಿ ಕೊಂದಿರುವಂತಹ ಹಕ್ಕಿಯನ್ನ ನನಗ್ ಮಾತ್ರ ಗೊತ್ತು, ಆದ್ರೆ ಈ ವ್ಯಕ್ತಿಗೆ ಹೇಗ್ ಗೊತ್ತಾಯ್ತು ನಾ ಕೊಂದಿರೋದು ಹಕ್ಕಿಯನ್ನ ಅಂತ ಹೇಳಿ ಕಾಡಿನಲ್ಲಿ? ಇಷ್ಟೊಂದು ಇವನು ಸಾಧನೆ ಮಾಡ್ಲಿಕ್ಕೆ ಏನು ಕಾರಣ? ಅವನನ್ನು ಕೇಳೇ ಬಿಟ್ಟ. ಇಲ್ಲ, ಇಷ್ಟೊಂದು ನಿನಗೆ ಜ್ಞಾನ ಬರ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಕೇಳಿದಾಗ ಆಗ ಅವನು ಹೇಳ್ತಾನಂತೆ, ನೋಡು, ನಿನ್ನ ಅಂತರಂಗದಲ್ಲಿ ಇರುವಂತಹ ದೊಡ್ಡ ಶತ್ರು, ನಿನ್ನ ಶತ್ರು ಯಾರು ಅಂತ ಕೇಳಿದ್ರೆ ಬೇರೆ ಏನೂ ಅಲ್ಲ, ಅದು ಕೋಪ. ನಿನ್ನ ಮನಸ್ಸಿನಲ್ಲಿರುವಂತಹ ಕೋಪ. ಆ ಕೋಪದಿಂದ ನೀನು ಇಷ್ಟು ಕೆಳಮಟ್ಟಕ್ಕೆ ಬಂದಿದ್ದೀಯಾ. ನಿನ್ಗೆ ನಾನೀಗ ಹೇಳ್ದೆ ದೇವ್ರ ಪೂಜಾ ಮಾಡ್ತಾ ಇದ್ದೀನಿ ಅಂತ, ಹೌದೋ ಅಲ್ಲೋ, ಬಾ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಬಾ, ನನ್ನ ದೇವರೆಲ್ಲಿದ್ದಾರೆ. ಒಳಗಡೆ ಕರ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಮನೆ, ಚಿಕ್ಕ ಮನೆ, ಪಾಪ ಬಹಳ ಬಡವ, ಒಳಗಡೆ ಕರ್ಕೊಂಡು ಹೋದ, ಕೂಡಿಸ್ದ, ಬಾ ತೋರಿಸ್ತೀನಿ ಅಂತ ಬಾಗಿಲು ತೆಗೆದ. ಆ ರೂಮಿನ ಬಾಗಿಲನ್ನು ತೆಗೆದಾಗ ಅಲ್ಲಿ ಇವನಿಗೆ ದೇವರ ದರ್ಶನ ಆಗಿದೆ. ಯಾರು ದೇವರು ಅಂತ ಅವನು ಎಲ್ಲೋ ಪ್ರತಿಮೆ ತೋರಿಸ್ತಾನೆ, ಸಾಲಿಗ್ರಾಮ ಏನೋ ಫೋಟೋ ತೋರಿಸ್ತಾನೆ ಅಂತ ಅನ್ನೋ ಭಾವನೆಯಲ್ಲಿ, ಈಗಿನ ಮಟ್ಟಿಗೆ ಹೇಳೋದಾದ್ರೆ ಆ ರೀತಿಯಲ್ಲಿ ಅವನು ನೋಡ್ತಾ ಇದ್ದಾನೆ. ಎಲ್ಲಿ ಪ್ರತಿಮೆ ಇದನೋ, ಗುಡಿ ಕಟ್ಸಿದ್ದಾನೋ ಹೇಗೆ ಅಂತ ನೋಡೋ ಸಂದರ್ಭದಲ್ಲಿ ಇವನು ಹೇಳ್ತಾನೆ, ಒಂದು ಕೋಣೆಯಲ್ಲಿ ಮಂಚದ ಮೇಲೆ ಹಣ್ಣು ಹಣ್ಣಾಗಿ ಮುದುಕಾಗಿರುವಂತಹ ಮುಪ್ಪಿನ ತಂದೆ ಮಲಗಿದ್ದಾರೆ. ಪಕ್ಕದ ಇನ್ನೊಂದು ಮಂಚದ ಮೇಲೆ ತಾಯಿ ಮಲಗಿದ್ದಾಳೆ. ಈ ಮೂಕ ಹೇಳ್ತಾ ಇದ್ದಾನೆ, ನೋಡು, ನೀ ಕೇಳದೆಲ್ಲ ನರೋತ್ತಮ, ಇವರೇ ನನ್ನ ತಂದೆ ತಾಯಿ, ಇವರೇ ನನ್ನ ದೇವರು, ಹಗಲಿರುಳು ಇವರ ಸೇವೆಯನ್ನ ಮಾಡ್ತಾ ಇದ್ದೀನಿ ನಾನು. ಇವರ ಚಿಂತನೆ, ಇವರ ಧ್ಯಾನ ಅದೇ ನನಗೆ ಫಲ ಕೊಡುವಂಥದ್ದು. ಈ ಒಂದು ವ್ರತವನ್ನ, ತಪವನ್ನ ಬಿಟ್ಟು ನಾನು ಒಂದು ಕ್ಷಣ ಇರೋದಿಲ್ಲ, ನನಗೆ ಸಮಯವೇ ಇಲ್ಲ ಅಂದ. ಇವತ್ತಿನ ಜನ ಸಮಯವೇ ಇಲ್ಲ ಅಂತಾರೆ. ಎದಕ್ಕೆ? ತಂದೆ ತಾಯಿ ಸೇವಾ ಮಾಡ್ಲಿಕ್ಕೆ. ಬೇರೆ ಎಲ್ಲದಕ್ಕೂ ಸಮಯ ಇರ್ತದೆ. ಅದಕ್ಕೆ ವಿರುದ್ಧವಾಗಿ ಇವನು ಹೇಳ್ತಾ ಇದ್ದಾನೆ. ಇವತ್ತಿನ ಯುವ ಜನಾಂಗದವರಿಗೆ ಒಳ್ಳೆಯ ಒಂದು ಸಂದೇಶವನ್ನು ಕೊಡುವಂಥದ್ದು ಈ ಆಖ್ಯಾನ padma purana ದ್ದು. ನನಗೆ ಸಮಯವೇ ಇಲ್ಲ, ತಂದೆ ತಾಯಿ ಸೇವಾ ಮಾಡೋದ್ರಲ್ಲೇ ನಾನು ಮಗ್ನನಾಗಿ ಹೋಗಿದ್ದೇನೆ, ಇವರಿಗೆಲ್ಲ ನಿತ್ಯದ ಕರ್ತವ್ಯಗಳನ್ನ ಮಾಡ್ತೀನಿ ಬೆಳಗಿಂದ ರಾತ್ರಿವರೆಗೂ. ಇದಕ್ಕಿಂತ ನನಗೇನು ಹೆಚ್ಚಿನ ಆಸೆ ಏನು ಬೇಕಾಗಿಲ್ಲ. ನೀ ಕೇಳದೆಲ್ಲ ಹಕ್ಕಿಯನ್ನ ಸಾಯಿಸಿದ್ದು ನಿನಗೆ ಹೆಂಗ್ ಗೊತ್ತಾಯ್ತು ಅಂತ, ಈ ಸೇವೆಯ ಮಾಡೋ ಬಲದಿಂದ ನಾನು ಅದನ್ನು ತಿಳ್ಕೊಂಡಿದ್ದೇನೆ. ನಿನಗಿನ್ನೂ ಹೆಚ್ಚಿಗೆ ಬೇಕು ಜ್ಞಾನ ಅಂತಂದ್ರೆ ಶುಭ ಅನ್ನುವಂತಹ ಪತಿವ್ರತೆ ಇದ್ದಾಳೆ, ಅವಳ ಮನೆಗೆ ಹೋಗು, ಅವಳು ನಿನಗೆ ಉಪದೇಶವನ್ನ ಮಾಡ್ತಾಳೆ ಅಂತ ಅಂದ.
ಮೂಕ ಹೇಳಿದ್ದು ಕೇಳಿ ಇವನಿಗೆ, ನರೋತ್ತಮನಿಗೆ ಏನ್ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನಸ್ಸಿನಲ್ಲೇ ಒಂಥರ ಯೋಚನೆ ಮಾಡ್ತಾ ಇದ್ದಾನೆ. ಆಯ್ತು ಅಂತ ಹೊರಟ. ಸಾಧನೆ ಅಂತ ಅಂದ್ರೆ ಇವತ್ತು ಏನಾಗ್ಬಿಟ್ಟಿದೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲವನ್ನ ಬಿಟ್ಬಿಡೋದು, ಆಶ್ರಮಕ್ಕೆ ಹೋಗ್ಬಿಡೋದು, ಕಾಡಿನಲ್ಲಿ ಕೂತು ತಪಸ್ ಮಾಡೋದು ಅಂತ ಅನ್ಕೊಂಡಿದ್ದಾರೆ ಬಹಳ ಜನ. ಸರಿಯಾಗಿ ಅಧ್ಯಯನ ಮಾಡದೆ, ಸರಿಯಾಗಿ ತಿಳ್ಕೊಳ್ಳದೆ. ಅದಕ್ಕೆ ಮೂಕ ನಮಗೆ ಸಂದೇಶವನ್ನು ಕೊಡ್ತಾ ಇದ್ದಾನೆ. ತಂದೆ ತಾಯಿ ಗುರುಗಳ ಸೇವೆ, ಬಂಧು ಬಾಂಧವರ ಜೊತೆ ಚೆನ್ನಾಗಿರುವಂಥದ್ದು, ಬಹುಕಾಲ ನಿತ್ಯದಲ್ಲಿ ಆ ದೇವತಾ ಆರಾಧನೆಯನ್ನು ಮಾಡುವಂಥದ್ದು, ನಿರ್ಜನವಾದ ಪ್ರದೇಶದಲ್ಲಿ ಯೋಗ, ಉಪವಾಸ, ಪ್ರಾಣಾಯಾಮ, ಪ್ರತ್ಯಾಹಾರ ಹಿಂಗೆಲ್ಲ ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ನಿಜವಾದ ಸೇವೆ ಅದು ತಂದೆ ತಾಯಿಯ ಸೇವೆ. ನಾ ಮಾತೃ ಸಮಂ ತೀರ್ಥಂ ಅಂತದೆ ಶಾಸ್ತ್ರ. ತಂದೆ ತಾಯಿ ಇದ್ದವರು ತೀರ್ಥಯಾತ್ರೆಗೆ ಹೋಗಬಾರದು ಅಂತ ಇದೆ. ಅದನ್ನ ಬಿಟ್ಟು ನಾವೆಲ್ಲಾ ಸೇವಾ ಮಾಡ್ತೀವಿ, ಬೇಕಾದಷ್ಟು ಹೋಮಾವನ ಮಾಡ್ತೀವಿ, ದಾನ ದಕ್ಷಿಣೆ ಕೊಡ್ತೀವಿ ಅಂದ್ರೆ ಯಾವ ಫಲ ಬರೋದಿಲ್ಲಪ್ಪ. ಹಾಗಾಗಿ ಇಷ್ಟೆಲ್ಲ ಅವನಿಂದ ತಿಳ್ಕೊಂಡ. ಇದರ ಬಲದಿಂದ ಮುಂದೇನ್ ಮಾಡ್ದ ನರೋತ್ತಮ, ಅವನಿಗೆ ಆಸೆ, ಇಷ್ಟೊಂದು ಅತೀಂದ್ರಿಯವಾದ ಶಕ್ತಿ ಇವರಿಗೆ ಬರಲಿಕ್ಕೆ ಸಾಧ್ಯ ಹೇಗೆ ಅಂತ ಮುಂದೆ ಹೊರಟ. ಶುಭ ಅನ್ನುವಂಥ ಪತಿವ್ರತೆ ಮನೆಗೆ ಕೇಳ್ಕೊಂಡು ಕೇಳ್ಕೊಂಡು ಬಂದ. ಆ ಅವಳತ್ರ ಕೇಳೋಣ ಸಿದ್ಧಿಯ ರಹಸ್ಯ ಏನು. ರಸ್ತೆಯಲ್ಲಿ ಕೇಳದ, ಇವ್ರ ಮನೆ ಎಲ್ಲಿ ಬರ್ತದೆ, ಮುಂದೆ ತೋರಿಸಿದ್ರು ದಾರಿಯನ್ನ. ಒಬ್ಬ ಮುದುಕ ಬ್ರಾಹ್ಮಣನ ಈ ವ್ಯಕ್ತಿಯನ್ನ ನೋಡಿ ಕರೆದುಕೊಂಡು ಹೋದ. ಶುಭ ಅನ್ನುವಂತಹ ಪತಿವ್ರತೆಯ ಮನೆಯನ್ನು ತೋರಿಸ್ದ. ತೋರಿಸಿದ ಮೇಲೆ ನನಗೆ ಧರ್ಮದ ಅವಶ್ಯಕತೆ ಇದೆ, ಸಿದ್ಧಿಯ ಅವಶ್ಯಕತೆ ಇದೆ, ಅದಕ್ಕಾಗಿ ನಿನ್ನ ಮನೆಗೆ ಬಂದಿದ್ದೀನಿ ನಾನು ಅಂತ. ಒಳಗಿನಿಂದ ಶುಭ ಪತಿವ್ರತೆ ಈ ಧ್ವನಿಯನ್ನ ಕೇಳಿದ ಕೂಡ್ಲೆ ಹೊರಗೆ ಬರಲಿಲ್ಲ. ಕೇಳಿದ್ಲು, ಸುಮ್ ಕೂತ್ಕೊಂಡ್ಲು. ಒಳಗಿನಿಂದನೇ ಉತ್ತರ ಕೊಟ್ಲು, ಇಲ್ಲ, ನಾನು ನನ್ನ ಗಂಡನಿಗೆ ಊಟಕ್ಕೆ ಹಾಕ್ತಾ ಇದ್ದೀನಿ, ಬಡಿಸ್ತಾ ಇದ್ದೀನಿ, ಸ್ವಲ್ಪ ಕಾಲ ನಿಲ್ಲು, ಪತಿಯ ಭೋಜನ ಆದ ಮೇಲೆ, ಪತಿಯ ಭೋಜನ ಮುಗಿದ ಮೇಲೆ ನಿನ್ನ ಸಂದೇಹಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ. ಇವನು ಸ್ವಭಾವತಃ ಕೋಪಿಷ್ಟ, ಇವನಿಗೆ ಅಷ್ಟೊಂದು ಸಮಯ ಇಲ್ಲ ಪಾಪ ಕಾಯ್ಲಿಕ್ಕೆ. ನಾನು ಇಷ್ಟೊತ್ತನಕ ಯಾಕೆ ಕಾಯಬೇಕು, ಕೋಪವನ್ನು ತಡೆದುಕೊಳ್ಳಿಕ್ಕಾಗ್ಲಿಲ್ಲ. ಮೂಕ ಮಾಡಿರುವಂತಹ, ಈಗಿನೂ ಬಂದಿದ್ದಾನೆ ಅಲ್ಲಿಂದನೇ, ಆ ಮೂಕ ಮಾಡಿರುವಂತಹ ಉಪದೇಶ ಇವನಿಗೆ ತಲೆಯೊಳಗೆ ಹೋಗ್ಲೇ ಇಲ್ಲ. ಮತ್ತೆ ಕೆಂಪೇರಿತು ಕಣ್ಣು.
ಕುದಿತಾ ಇದ್ದಾನೆ ಮನಸ್ಸಿನಲ್ಲಿ, ನಾನು ಇಷ್ಟೊತ್ತನಕ ಕಾಯ್ಬೇಕಾ ಅಂತ. ಆ ಸಂದರ್ಭದಲ್ಲಿ ಸತೀಮಣಿ ಭೋಜನವನ್ನ ಹಾಕಿ ಹೊರಗೆ ಬಂದಿದ್ದಾಳೆ. ಬರುವಂತಹ ಸಂದರ್ಭ, ಬರೋಕ್ಕಿಂತ ಮುಂಚೆ ಒಳಗಿನಿಂದನೇ ಹೇಳಿದ್ಲು, ನಿನ್ನ ಕೋಪಕ್ಕೆ ತುತ್ತಾಗ್ಲಿಕ್ಕೆ ನಾನು ಹಕ್ಕಿಯಲ್ಲ, ನಿನಗೆ ಬಹಳ ಅವಸ ಇದ್ರೆ ತುಲಾಧಾರ ಅಂತ ಇದ್ದಾನೆ ಇನ್ನೊಬ್ಬ ಒಳ್ಳೆ ಜ್ಞಾನಿ, ಅವನತ್ರ ಹೋಗು, ಅವನು ನಿನಗೆ ತತ್ವೋಪದೇಶವನ್ನ ಮಾಡ್ತಾನೆ. ಪತಿ ಶುಶ್ರೂಷೆಯನ್ನ ಮಾಡುವಂಥದ್ದು ನನಗೆ ಆದ್ಯ ಕರ್ತವ್ಯ. ಅವಳು ಹೇಳುವಂತಹ ಮಾತು ನೋಡಿ, ಇವತ್ತಿನ ಎಲ್ಲ ಸ್ತ್ರೀಯರಿಗೆ ಮಾದರಿಯಾಗಿರುವಂಥವಳು. ತತ್ವೋಪದೇಶವನ್ನ ಮಾಡೋದ್ರಕ್ಕಿಂತನೂ ನನ್ನ ಪತಿಯ ಶುಶ್ರೂಷೆಯನ್ನ ಮಾಡುವಂಥದ್ದೇ ನನಗೆ ಅತ್ಯಂತ ಆದ್ಯ ಕರ್ತವ್ಯ, ಪ್ರಧಾನ ಕರ್ತವ್ಯ. ಅದು ಮುಗಿಯೋವರೆಗೂ ನಾ ಹೊರಗೆ ಬರೋದಿಲ್ಲ ಅಂತ. ಯಾವಾಗ ಹೀಗಂದ್ಲೋ ಇವನಿಗೆ ಒಂಥರ ಆಗ್ಬಿಡ್ತು ಮನಸ್ಸಿಗೆ. ಅಲ್ಲ, ಇವಳು ಹೇಳಲೇ ಇಲ್ಲಲ್ಲ ಅಂತ ಅನ್ಕೊಂಡು ಮನಸ್ಸಿನಲ್ಲೇ, ಆದ್ರೂ ಛಲ ಬಿಡದ ತ್ರಿವಿಕ್ರಮನಂತೆ ಸೋಲೊಪ್ಪಿಕೊಳ್ಳದೇ ಇರುವಂತಹ ವ್ಯಕ್ತಿ ತುಲಾಧಾರನ ಮನೆಗೆ ಹೊರಟ. ಕೇಳ್ಕೊಂಡು ಕೇಳ್ಕೊಂಡು ಹೊರಟ. ಯಾರೋ ಪಾಪ ವೃದ್ಧ ಒಬ್ಬ ವ್ಯಕ್ತಿ, ಅವ್ರು ತೋರಿಸಿದ್ರು, ಇಲ್ಲ ಇದೇ ತುಲಾಧಾರನ ಮನೆ. ತುಲಾಧಾರ ಮೂಲತಃ ವೈಶ್ಯನಾಗಿದ್ದ, ವ್ಯಾಪಾರವನ್ನ ಮಾಡುವಂಥವನು. ಇವನು ಹೋಗಿ ನಿಂತು ಹೇಳ್ದ, ಇಲ್ಲ ನಾನು ಜ್ಞಾನ ಪಡಲಿಕ್ಕೋಸ್ಕರ ಬಂದಿದ್ದೀನಿ, ನೀವು ಸ್ವಲ್ಪ ಜ್ಞಾನೋಪದೇಶವನ್ನು ಮಾಡಬೇಕು, ಅದಕ್ಕೆ ನನಗೆ ಬಹಳ ಸಮಯ ಇಲ್ಲ, ಬೇಗ ಉಪದೇಶ ಮಾಡ್ರಿ ಅಂತ ಅವರಿಗೆ. ಅದಕ್ಕೆ ಅವರು ಒಂದ್ 5 ನಿಮಿಷ ಆದ್ಮೇಲೆ ಕಣ್ಣೆತ್ತಿ ನೋಡಿ ಇವನ ಮುಖವನ್ನ, ಅವಾಗ ಅವನು ಹೇಳ್ತಾನಂತೆ, ಎಲೆ ಹಕ್ಕಿಯನ್ನ ಕೊಂದಿರುವಂತಹ ಬ್ರಾಹ್ಮಣ, ನನಗೆ ಈಗ ಸಮಯ ಇಲ್ಲ, ರಾತ್ರಿ 10ರವರೆಗೆ ನನಗೆ ಉದ್ಯೋಗ ಇದೆ, ವ್ಯಾಪಾರ ಮಾಡ್ತೀನಿ, ಅದೇ ನನ್ನ ಕರ್ತವ್ಯ. 10 ಗಂಟೆ ಮೇಲೆ ಬಾ, ನಾನು ನಿನಗೆ ಉಪದೇಶವನ್ನ ಮಾಡ್ತೀನಿ. ಇಲ್ಲ ನಿನ್ಗೆ ಅಷ್ಟು ಸಮಯ ಇಲ್ಲ ಅಂದ್ರೆ ಇಲ್ಲೇ ಮುಂದೆ ಅದ್ರೋಹಕ ಅಂತ ಇದ್ದಾನೆ, ಅವನ ಮನೆಗೆ ಹೋಗು, ಅವನು ಉಪದೇಶ ಮಾಡ್ತಾನೆ ಅಂತ. ನಿನಗೇನ್ ಬೇಕೋ ಅದನ್ನು ಉಪದೇಶ ಮಾಡ್ತಾನೆ, ಹೋಗು ಅಂತ. ಇವನು ಬ್ರಾಹ್ಮಣನಿಗೆ, ನರೋತ್ತಮನಿಗೆ ಬಹಳ ಮನಸ್ಸಿನಲ್ಲಿ ಒಂದು ವಿಷಯ, ಅಲ್ರಿ ನನ್ನ ಬಗ್ಗೆ ಈ ಮಾರುಕಟ್ಟೆಯಲ್ಲಿ ಕೂತು ಮಾರುವಂತಹ ವ್ಯಕ್ತಿ, ಸಾಮಾನ್ಯವಾದ ವ್ಯಕ್ತಿ, ಇವನಿಗೆ ಸಹಿತ ಗೊತ್ತಾಗ್ಬಿಟ್ಟಿದೆ ನಾನು ಯಾರು ಅಂತ. ಎಷ್ಟು ತಿಳ್ಕೊಂಡಿದ್ದಾನೆ ಇವನು, ನಾ ಅಲ್ಲಿ ಹಕ್ಕಿಯನ್ನ ಕೊಂದಿರೋದು ಇವನಿಗೆ ಹೆಂಗ್ ಗೊತ್ತಾಯ್ತು? ಎಷ್ಟೊಂದು ಜ್ಞಾನ ಮನಸ್ಸಿನಲ್ಲೇ ಅನಿಸ್ತಾ ಇದೆ, ಆದ್ರೂ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೂ ಮನಸ್ಸಿನಲ್ಲೇ ಕೊರಿತಾ ಇದೆ. ಇದನ್ನ ತಿಳಿದುಕೊಳ್ಳೇಬೇಕು, ಇಷ್ಟೊಂದು ಜ್ಞಾನ ಇವರೆಲ್ಲ ಪಡಿಲಿಕ್ಕೆ ಸಾಧ್ಯ ಹೇಗೆ? ಆಯ್ತು ಅಂತ ಹೇಳಿ ಅವ್ರ ಮನೆಗೆ ಹೋದ, ಅದ್ರೋಹಕನ ಮನೆಗೆ. ಅದ್ರೋಹಕ ಇವನನ್ನ ನೋಡಿ, ಇಲ್ಲ ನಾನ್ ಹೇಳೋಕ್ಕಿಂತನೂ ಇಲ್ಲೇ ವೈಷ್ಣವ ಅಂತ ಒಬ್ಬನಿದ್ದಾನೆ, ಅವ್ರ ಮನೆಗೆ ಹೋದ್ರೆ ನಿನಗೆ ನಿಶ್ಚಿತವಾಗಿ ಸಾಧನ ಮಾರ್ಗವನ್ನು ತೋರಿಸ್ತಾನೆ, ಆಯ್ತು ಅಂತ ಅಂದ. ಹೊರಗೆ ನಿಂತಿರುವಂತಹ ಒಬ್ಬ ವೃದ್ಧರು ಆ ವೈಷ್ಣವನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ದಾರಿ ತೋರಿಸ್ತಾರೆ, ಬಾ ನಿಂಗೆ ದಾರಿ ತೋರಿಸ್ತೀನಿ ಅಂತ ಹೇಳಿ ಅಲೆದು ಅಲೆದು ಸುಸ್ತಾಗ್ಬಿಟ್ಟಿದ್ದ ಪಾಪ.
ಇಷ್ಟು ಮನೆಗೆ ಮನಸ್ಸಿನಲ್ಲೇ ಬಂತು ವಿಚಾರ, ಇಷ್ಟು ಅಲಿಯೋಕ್ಕಿಂತ ಪ್ರಾರಂಭದಲ್ಲೇ, ಅಂದ್ರೆ ಮೊದಲನೇ ವ್ಯಕ್ತಿ ಏನಿದ್ದಾನಲ್ಲ, ಪ್ರಾರಂಭದಲ್ಲೇ ಮೂಕನ ಮನೆಯಲ್ಲೇ ಒಂದು 10 ನಿಮಿಷ ಕಾದು ಬಿಟ್ಟಿದ್ರೆ ಅವನೇ ಹೇಳ್ಬಿಡ್ತಿದ್ದ ಅತೀಂದ್ರಿಯವಾದ ರಹಸ್ಯ ಏನು, ಜ್ಞಾನವನ್ನು ಪಡೆದುಕೊಳ್ಳೋದು ಹೇಗೆ. ನಾನು ಕಾಯ್ದೇ ಇರೋದು ಅಂದ್ರೆ ನನ್ನ ಸಹನೆ ಇಲ್ಲದೆ ಇರುವಂಥದ್ದು, ತಾಳ್ಮೆ ಇಲ್ಲದೆ ಇರುವಂಥದ್ದು. ಇವತ್ತಿನ ಯುವ ಜನಾಂಗದಲ್ಲಿ ತಾಳ್ಮೆನೇ ಇಲ್ಲ, ಎಲ್ಲವೂ ಅವಸರ, ಎಲ್ಲ ಬೇಗ ಆಗಿಬಿಡಬೇಕು, ಬೀಜ ಹಾಕಿದ ಕೂಡಲೇ ಕೈಯಲ್ಲಿ ಮಾವಿನ ಹಣ್ಣು ಬಂದ್ಬಿಡಬೇಕು ಅಂತಾರೆ. ಅದಕ್ಕೆ ಒಳ್ಳೆ ಉದಾಹರಣೆ ಇವನು. ಹಾಗಾಗಿ ಮನಸ್ಸಿನಲ್ಲೇ ಅನ್ಕೊಂಡ, ಅಲ್ಲೇ ಕಾದ್ಬಿಟ್ಟಿದ್ರೆ ಉತ್ತರ ಬಂದ್ಬಿಡ್ತಿತ್ತು, ಇಷ್ಟೊತ್ ತನಕ ಈ ಸಮಯ ಕಳೆಯೋದು ತಪ್ಪಿತ್ತು ಅಂತ ಮನಸ್ಸಿನಲ್ಲೇ ಅನ್ಕೊಂಡ. ಆದ್ರೂ ಏನು ಮಾಡ್ಲಿಕ್ಕಾಗಲ್ಲ, ಸಮಯ ಮೀರಿ ಹೋಗ್ಬಿಟ್ಟಿದೆ. ಆ ವೃದ್ಧ ವ್ಯಕ್ತಿ ವೈಷ್ಣವನ ಮನೆಯನ್ನು ತೋರಿಸಿದ್ದಾರೆ. ವೈಷ್ಣವ ಮನೆಯಲ್ಲೇ ಇದ್ದ. ಮುಗುಳ್ನಕ್ಕ ಇವನನ್ನು ನೋಡಿ ಪಾಪ ಒಳಗಡೆ ಕರೆದ, ಭಗವಂತನ ಮಂದಿರಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ನರೋತ್ತಮ ಅವನ ಹಿಂದೆ ಹೋದ. ವೈಷ್ಣವ ನೇರವಾಗಿ ಗರ್ಭಗುಡಿಯ ಒಳಗೆ ನಡೆದಿದ್ದಾನೆ. ಈ ನರೋತ್ತಮನನ್ನು ಅಲ್ಲಿ ಕರೆದುಕೊಂಡು ಹೋಗಿದ್ದಾನೆ. ಅಲ್ಲಿನ ದೃಶ್ಯ ನೋಡಿ ತಲೆ ತಿರುಗಿ ಹೋಯ್ತು ಅವನಿಗೆ, ನರೋತ್ತಮನಿಗೆ. ಆಶ್ಚರ್ಯವೋ ಆಶ್ಚರ್ಯ. ಮೊದಲು ನೋಡಿರುವಂತಹ ಮೂಕ, ಆಮೇಲೆ ಆ ಮೂಕನ ಮನೆಯಿಂದ ಬಂದಂತಹ ಪತಿವ್ರತೆ, ತುಲಾಧಾರ, ಅದ್ರೋಹಕ, ವೈಷ್ಣವ, ಇವರೆಲ್ಲರ ಮನೆಯನ್ನ ತೋರಿಸ್ಲಿಕ್ಕೆ ತನ್ನ ಜೊತೆ ಬಂದಿರುವಂತಹ ಮೌನವಾಗಿ ಬಂದಿದ್ದಂತಹ ವೃದ್ಧ, ಇವರೆಲ್ಲರನ್ನ ನೋಡಿ ಉಪೇಕ್ಷೆ ಮಾಡಿದ್ದ. ಇವರು ಯಾರಿಗೂ ಗೌರವ ಕೊಟ್ಟಿರ್ಲಿಲ್ಲ. ಆ ವೃದ್ಧನೇ ಪೀಠದ ಮೇಲೆ ಕೂತಿರುವಂತಹ ಭಗವಂತನ ರೂಪ. ಪರಮಾಶ್ಚರ್ಯ ಆಗಿಬಿಡ್ತು. ಏನ್ ಮಾತಾಡಬೇಕು ಅಂತ ಅವನಿಗೆ ತೋಚ್ತಾ ಇಲ್ಲ. ಸಮೀಪದಲ್ಲೇ ಬಂದು ವೃದ್ಧ ರೂಪಿ ಬ್ರಾಹ್ಮಣ ರೂಪಿಯಾಗಿರುವಂತಹ ಭಗವಂತನ ಪಾದಗಳನ್ನ ಹಿಡಿದು ಕ್ಷಮಾಪಣೆಯನ್ನ ಕೇಳ್ತಾನೆ. ಸ್ವಾಮಿ, ನಂದು ಬಹಳ ಅಪರಾಧ ಆಗ್ಬಿಟ್ಟಿದೆ, ನಿಜವಾದ ಜ್ಞಾನದ ಮಾರ್ಗ ಏನು ನನಗೆ ಗೊತ್ತಾಗ್ತಾ ಇಲ್ಲ, ದಯಮಾಡಿ ಉಪದೇಶವನ್ನ ಮಾಡಬೇಕು ಅಂತ ಪ್ರಶ್ನೆ ಮಾಡಿದಾಗ ದೀನನಾಗಿ ಪ್ರಾರ್ಥನೆ ಮಾಡಿದ್ದಾನೆ. ವಿಪ್ರ ರೂಪದಲ್ಲಿರುವಂತಹ ಭಗವಂತ ಧರ್ಮದ ರಹಸ್ಯಗಳನ್ನ ತಿಳಿಸ್ಕೊಡ್ತಾನೆ. ಬಹಳ ಮುಖ್ಯವಾಗಿರುವಂಥದ್ದು ಧರ್ಮ ಧರ್ಮ ಅಂತ ಅಂತಾರಲ್ಲ, ಏನ್ ಧರ್ಮ ಅಂದ್ರೆ ಉಪದೇಶವನ್ನ ಮಾಡ್ತಾನೆ. ಅವರವರಿಗೆ ವಿಹಿತವಾಗಿರುವಂತಹ ಧರ್ಮಗಳನ್ನ ಮಾಡೋದೇ ನಿಜವಾದ ತಪಸ್ಸು. ಬ್ರಾಹ್ಮಣ ಅವನಿಗೆ ಧರ್ಮಗಳನ್ನ ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಅವನು ಅದೇ ಧರ್ಮವನ್ನೇ ಮಾಡಬೇಕು. ಕ್ಷತ್ರಿಯ ಅವನಿಗೂ ಧರ್ಮವನ್ನ ಹೇಳಿದ್ದಾರೆ, ವೈಶ್ಯ ಅವನಿಗೂ ಧರ್ಮ ಇದೆ. ಪುರುಷರಿಗೆ ಬೇರೆ ಧರ್ಮ, ಸ್ತ್ರೀಯರಿಗೆ ಬೇರೆ ಧರ್ಮ. ಅವರವರ ಧರ್ಮಗಳನ್ನ ಅವರು ಮಾಡಬೇಕೇ ಹೊರತು ನಿಮ್ ಧರ್ಮ ಸುಲಭ ಇದೆ ಅಂತ ಹೇಳಿ ನಾನು ಮಾಡೋದು, ನನ್ ಧರ್ಮ ಸುಲಭ ಇದೆ ಅಂತ ಹೇಳಿ ನೀವು ಮಾಡೋದು ಯಾವತ್ತೂ ಮಾಡಬಾರ್ದಪ್ಪ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರುವಂತಹ ಮಾತು, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ.
ಅದನ್ನಿಲ್ಲಿ ತಿಳಿಸ್ತಾ ಇದ್ದಾನೆ ಭಗವಂತ. Padma purana ದಲ್ಲಿ ಬಂದಿರುವಂಥದ್ದು, ನಿತ್ಯದಲ್ಲಿ ಶ್ರದ್ಧೆಯಿಂದ ಅವರವರಿಗೆ ಹೇಳಿರುವಂತಹ ಕರ್ಮಗಳನ್ನ ಮಾಡೋದೇ ನಿಜವಾದ ತಪಸ್ಸು, ಇದೇ ಭಗವಂತನ ಆರಾಧನೆ. ನೀನು ಇಲ್ಲಿವರೆಗೂ ಯಾರ್ಯಾರನ್ನ ಭೇಟಿ ಮಾಡಿದ್ದೀಯಲ್ಲ ಅವರೆಲ್ಲರಿಗೂ ಇಷ್ಟೊಂದು ಸಿದ್ಧಿ. ನೀನು ನಿನ್ನ ಕೆಟ್ಟ ಕಣ್ಣಿನಿಂದ, ದುಷ್ಟ ಕಣ್ಣಿನಿಂದ ನೋಡಿರುವಂತಹ ಹಕ್ಕಿಯ ಸಾವನ್ನ ಇವರೆಲ್ಲರೂ ತಮ್ಮ ತಮ್ಮ ಮನೆಯಲ್ಲೇ ಕೂತ್ಕೊಂಡು ತಿಳ್ಕೊಂಡ್ರು. ಅವರೇನ್ ನಿನ್ನ ಹತ್ರ ಬಂದಿಲ್ಲ. ಭಗವಂತನ ಆರಾಧನೆಯನ್ನ ಮಾಡೋ ಕ್ರಮ ಹೇಗೆ ತಿಳಿಸ್ತಾ ಇದ್ದಾರೆ ಭಗವಂತ. ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಿದ ಫಲ ಏನು? ಅವರವರ ಕರ್ಮಗಳನ್ನ ಚೆನ್ನಾಗಿ ಮಾಡುವಂಥದ್ದು. ಉದಾಹರಣೆಗೆ ಮೂಕ ಇದ್ದಾನೆ, ಅವ್ರ ಮನೆಗೆ ಹೋದಾಗ ನಿನಗೇನ್ ಕಾಣಿಸ್ತು? ತಂದೆ ತಾಯಿಯ ಸೇವೆಯನ್ನ ಮಾಡಿದ್ದಾನೆ. ತಂದೆ ತಾಯಿಯ ಸೇವೆಯನ್ನ ಯಾರು ನಿತ್ಯದಲ್ಲಿ ಮಾಡ್ತಾರೋ ಅದೇ ಭಗವಂತನ ಆರಾಧನೆ. ಆ ಅಗ್ನಿಯ ಆರಾಧನೆ ಇದ್ದ ಹಾಗೆ ತಂದೆ ತಾಯಿ ಗುರುಗಳಲ್ಲಿ ಅಗ್ನಿ ಇರ್ತಾನೆ ಭಗವಂತ, ಅಗ್ನಿನಾರಾಯಣ. ಅವನ ಆರಾಧನೆಯ ಬಲದಿಂದ ನೀನು ಹಕ್ಕಿಯನ್ನ ಕೊಂದಿದ್ದವನು ಇಲ್ಲೇ ಕುತ್ಕೊಂಡೇ ತಿಳ್ಕೊಂಡ. ಎರಡನೇದಾಗಿ ಅದೇ ಸಾಧನೆ, ಭಗವಂತನ ಆರಾಧನೆ. ಇನ್ನು ಎರಡನೇದಾಗಿ ಶುಭ ಪತಿವ್ರತೆಗೆ ಪತಿಯ ಪೂಜೆಯನ್ನ ಮಾಡುವಂಥದ್ದು, ಪತಿಯ ಸೇವೆಯನ್ನ ಮಾಡುವಂಥದ್ದು, ಅದೇ ನಿಜವಾದ ತಪಸ್ಸು. ಅದರಿಂದ ಅವಳು ತಿಳ್ಕೊಂಡ್ಲು ನೀ ಏನ್ ಮಾಡ್ತಾ ಇದ್ದೀಯಾ ಅಂತ. ತುಲಾಧಾರನಿಗೆ ಪ್ರಾಮಾಣಿಕವಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡೋದೇ ತಪಸ್ಸು. ಅವನು ಕೂತಲ್ಲೇ, ಅವನು ಕೂತಿರೋದೆಲ್ಲಿ? ದೇವಸ್ಥಾನದಲ್ಲಲ್ಲ, ಮಠದಲ್ಲೇ ಅಲ್ಲ, ಅವನು ಕೂತಿರೋದು ಮಾರ್ಕೆಟ್ನಲ್ಲಿ. ಅಲ್ಲಿ ಕೂತಲ್ಲೇ ಅವನೇನ್ ಮಾಡ್ದ ತಿಳ್ಕೊಂಡ, ನೀ ಏನ್ ಮಾಡ್ತಾ ಇದ್ದೀಯಾ ಅಂತ. ಹೆಂಗ್ ಬಂತಿದ್ದು ಅಷ್ಟೊಂದು ಶಕ್ತಿ ಅವನಿಗೆ? ಪ್ರಾಮಾಣಿಕವಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡದಂತವನು ತನ್ನ ಕೆಲಸವನ್ನ ಭಗವಂತನ ಆರಾಧನೆಯಂತ ಮಾಡದ. ಹಾಗಾಗಿ ಇಷ್ಟೊಂದು ತಪಸ್ಸು ಬಂತು ಅವನಿಗೆ. ಎಷ್ಟೇ ಕಷ್ಟ ಆಗ್ಲಿ, ಎಷ್ಟೇ ಶ್ರಮವಾಗ್ಲಿ, ಶ್ರದ್ಧೆಯಿಂದ ನಿನ್ನ ಧರ್ಮವನ್ನ, ನಿನ್ನ ಕರ್ಮವನ್ನ ನೀನು ಮಾಡು, ಸಿದ್ಧಿಯನ್ನ ಪಡೆದುಕೋ. ಅದ್ರೋಹಕ ವೈಷ್ಣವ ಇವರೆಲ್ಲರೂ ಸ್ವವಿಹಿತ ವೃತ್ತಿಯ ಭಗವದ್ ಆರಾಧನಮೇವ ಪರಮೋ ಧರ್ಮ. ಆಚಾರ್ಯರು ಕೊಟ್ಟಿರುವಂತಹ ಸಂದೇಶ, ಹರಿಭಕ್ತಿ, ಜ್ಞಾನ, ವೈರಾಗ್ಯ ಎಲ್ಲವೂ ಸಿದ್ಧಿಯಾಗ್ತದೆ. ಯಾವಾಗ? ನಿನ್ನ ಧರ್ಮವನ್ನ ನೀನು ಚಾಚೂ ತಪ್ಪದೆ ಮಾಡಿದಾಗ. ನೀನು ತಿಳಿದುಕೊಂಡಿರೋದೇ ಸ್ವಲ್ಪ, ಅರ್ಧಂಬರ್ಧ ತಿಳ್ಕೊಂಡಿದ್ದೀಯ, ಅದರ ಬಲದಿಂದ ಹಕ್ಕಿ ಹತ್ಯೆಯನ್ನ ಮಾಡಿದ್ದೀಯ. ನಿನಗೆ ಪೂರ್ಣವಾದ ಅನುಭವ ಇಲ್ಲ. ನೀನು ಮಾಡಿದ ಮೊದಲನೇ ಅಪರಾಧ ಏನು ಅಂತ ಕೇಳಿದ್ರೆ, ನಿನ್ನ ಅತ್ಯಂತ ಪ್ರೀತಿಪಾತ್ರರಾಗಿರುವಂತಹ, ನಿನ್ನನ್ನೇ ನಂಬಿರುವಂತಹ, ನಿನ್ನ ವೃದ್ಧರಾಗಿರುವಂತಹ ತಂದೆ ತಾಯಿಗಳನ್ನ ಬಿಟ್ಟು ನೀನೇನ್ ಮಾಡಿದ್ದೀಯಾ? ಕಾಡಿಗೆ ಬಂದಿದ್ದೀಯ. ಇದು ಅನುಚಿತವಾಗಿರುವಂಥದ್ದು, ಇದು ಸರಿಯಾದದ್ದಲ್ಲ, ಸಾಧನ ಮಾರ್ಗ ಇದು ಅಲ್ಲವೇ ಅಲ್ಲ. ಇಷ್ಟೆಲ್ಲ ಓದಿ ಪಂಡಿತನಾಗಿರುವಂತಹ, ತಲಸ್ಪರ್ಶಿ ಪಾಂಡಿತ್ಯವನ್ನ ಪಡೆದಿರುವಂತಹ ನೀನು ಉಪನಿಷತ್ತಿನ ಮಾತು ಮಾತೃದೇವೋಭವ ಪಿತೃದೇವೋಭವ ಅವು ಎರಡನ್ನೂ ಮರೆತು ನೀನೇನ್ ಮಾಡಿದ್ದೀಯಾ? ಕಾಡಿಗೆ ಬಂದಿದ್ದೀಯ, ಅವೆರಡನ್ನೂ ಮರೆತು ಬಿಟ್ಟೀಯ. ಹಾಗಾಗಿ ನಿನಗೆ ಸಿದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ನೀನು ನಿಜವಾಗ್ಲೂ ಸಿದ್ಧಿಯನ್ನ ಪಡಿಬೇಕು ಅಂದ್ರೆ ಭಗವಂತ ನೋಡಿ, ಭಗವಂತ ಎಷ್ಟು ಚೆನ್ನಾಗಿ ಉಪದೇಶ ಮಾಡ್ತಾನೆ. ಶ್ರದ್ಧಾಭಕ್ತಿಯಿಂದ ಸಮನ್ವಿತನಾಗಿ ಪಿತ್ರಂತರ್ಗತನಾಗಿರುವಂತಹ ಆ ಪರಮಾತ್ಮನ ಸೇವೆಯನ್ನ ಮಾಡಪ, ನಿನಗೆ ಖಂಡಿತವಾಗಿ ಸಿದ್ಧಿ ದೊರೀತದೆ. ಹೃದಯದಲ್ಲಿ ಜ್ಞಾನ ಅನ್ನುವಂತಹ ತತ್ವಜ್ಞಾನದ ಜ್ಯೋತಿ ಬೆಳಗ್ತದೆ ಅಂತ ಭಗವಂತನ ಉಪದೇಶ ಆಗಿದೆ. ಇದೇ ರೀತಿ ಉಪದೇಶ ಆದ ಮೇಲೆ ಮನೆಗೆ ಬಂದಿದ್ದಾನೆ. ತಿರುಗಿ ಬಂದು ತಂದೆ ತಾಯಿಯ ಸೇವೆಯನ್ನ ಮಾಡಿ ಮುಂದೆ ಸದ್ಗತಿಯನ್ನ ಪಡೆದ ಅಂತ ಹೇಳಿ padma purana ನಮಗೆ ತಿಳಿಸಿ ಹೇಳ್ತಾ ಇದೆ. ಈ ಕಥೆಯಿಂದ ನಾವು ತಿಳಿಯುವಂತಹ ಸಂದೇಶ, ನಿತ್ಯದಲ್ಲಿ ನಮ್ಮ ನಮ್ಮ ಕರ್ತವ್ಯ ಕರ್ಮಗಳನ್ನ ಭಗವಂತನ ಆರಾಧನೆ,